ಇದರಲ್ಲೇ ನೋಡ್ಬಿಟ್ಟಿದ್ದೀವಿ ಅಸೆಂಬ್ಲಿನಲ್ಲಿ. ಒಂದು ಅಡ್ಜರ್ನ್ಮೆಂಟ್ ಮೋಷನ್ನು ಅರ್ಧ ದಿನಕ್ಕೆ ಇಟ್ಕೊಳ್ಳೋಕ್ಕಾಗಲ್ಲ. ಒಂದು ಕರೆಕ್ಟಾಗಿ ಯಾವುದೇ ಒಂದು ಇಶ್ಯೂ ತೊಗೊಂಡ್ರು ಅದು ತಾತ್ವಿಕ ಆ, ಏನೋ ರೀಸನಿಂಗ್ ಕೊಡ್ಲಿಕ್ಕಾಗಲ್ಲ, ಅಂತಿಮಕ್ಕೆ ತೊಗೊಂಡು ಹೋಗೋಕ್ಕಾಗಲ್ಲ. ಏನು ಮಾಡಿ ಬರೇ ಹಿಟ್ ಆ್ಯಂಡ್ ರನ್ನು, ಬರೇ ಬರೇ ಮಾತಾಡೋದು. ಈಗ ಬಳ್ಳಾರಿ ಪಾದಯಾತ್ರೆ ರೂಟ್ ಮ್ಯಾಪ್ ನೋಡಿದೆ ನಿಮ್ಮ ಟಿ ವಿನಲ್ಲಿ. ಮಾಡಲಿ, ನೋಡೋಣ ಯಾರ ನೇತೃತ್ವದಲ್ಲಿ ಮಾಡ್ತಾರೆ, ಹೇಗೆ ಮಾಡ್ತಾರೆ. ಬರೋಷ್ಟರಲ್ಲಿ ಆ ರಾಜ್ಯಾಧ್ಯಕ್ಷರು ಚೇಂಜ್ ಆಗ್ತಾರ, ವಿರೋಧ ಪಕ್ಷದ ನಾಯಕರು ಚೇಂಜ್ ಆಗ್ತಾರ, ಏನು ಪಾರ್ಟಿನೇ ಉಳಿಯೋಲ್ಲ. ನೋಡೋಣ ಮಾಡ್ತಾರ ಅಂತ ಇಲ್ಲ ಅಂತ ನಾನು ಬರ್ದು ಕೊಡ್ತೀನಿ, ನನಗೇನೋ ಅನುಮಾನ.
ಸರ್, ಡಿ ಸಿ ಎಂ ಅವ್ರನ್ನ ಭೇಟಿ ಆಗಿದ್ರಿ, ಸುಮಾರು ಅರ್ಧ ಗಂಟೆ ಚರ್ಚೆ ನಡೆಸಿದ್ರಿ.
ನೋಡಿ ಅಪ್ಪ, ಮತ್ತೆ ಇದು ಬೇರೆ ಥರ ಉಲ್ಲೇಖಿಸಬೇಡಿ. ಬಿ ಎಮ್ ಆರ್ ಸಿ ನಲ್ಲಿ ಬಿ ಎಮ್ ಆರ್ ಸಿ ಎಲ್ನಲ್ಲಿ ಒಂದು ಎರಡು ವರ್ಷದಿಂದ ಇಪ್ಪತ್ತೈದು ಜನರಿಗೆ ಏನೋ ರೆಕ್ರೂಟ್ಮೆಂಟಲ್ಲಿ ಸ್ವಲ್ಪ ಅನ್ಯಾಯ ಆಗಿದೆ ರೈಲ್ವೆ ಅವ್ರ ಕಡೆಯಿಂದ. ಸೊ ಅದನ್ನು ಸರಿಪಡಿಸ್ಲಿಕ್ಕಂತ ಪಾಪ ಅವರಿಗೆಲ್ಲರಿಗೂ ಮಾನ್ಯ ಉಪಮುಖ್ಯಮಂತ್ರಿ ಅವರಿಗೆ ಭೇಟಿ ಕರ್ಕೊಂಡು ಬಂದಿದ್ದೆ. ಹುಡುಗರು ಇಲ್ಲೇ ಇದ್ದಾರೆ, ಅವ್ರ ಹತ್ರನೂ ಮಾತಾಡಿಸ್ಬಿಡಿ. ಮತ್ತೆ ಇಲ್ಲಿದ್ರೆ ಮತ್ತೆ ನೀವು ಯಾವುದೋ ಒಂದು ನಮಗೆ ಬೇರೆ ಇದು ಬೇರೆ ಸ್ವರೂಪ ಕೊಟ್ಬಿಡ್ತೀರ ನೀವು.
ಸರ್, ಈಗ ಎಲ್ಲ ನಾಯಕರು ಕೂಡ ಹೈಕಮಾಂಡ್ ಅನ್ನ ನೀವು ಒತ್ತಾಯ ಮಾಡ್ತಾ ಇದ್ರಿ, ಕ್ಲಾರಿಟಿ ಕೊಡಿ, ಕ್ಲಾರಿಟಿ ಕೊಟ್ಟು ಈ ನಾಯಕತ್ವ ಬದಲಾವಣೆ
ಸರ್, ಒಂದೂವರೆ ಸಾವಿರ ಕೊಟ್ಟರೆ ಆಧಾರ್ ಕಾರ್ಡ್ ದೊರೀತಾ ಇದೆ.
ಬಹಳ ಸ್ಪಷ್ಟವಾಗಿ ಖರ್ಗೆ ಅವರು ಇದನ್ನ ಹೇಳಿದ್ದಾರೆ, ಸಂದರ್ಭ ಬಂದಾಗ ಕರೆಸ್ತೀವಿ ಅಂತ.
ವಿಚಾರದಲ್ಲಿ ಅಥವಾ ಅಂತ. ಬಟ್ ಇದು ಯಾವಾಗ ಕರಿಬಹುದು ಸರ್?
ಅದು ಅವ್ರು ತೀರ್ಮಾನ ಮಾಡ್ತಾರೆ, ಅವ್ರಿಗೆ ಅನ್ಸ್ದಾಗ ಬರ್ತದಲ್ಲ.
ಸಂದರ್ಭ ಇನ್ನೂ ಬಂದಿಲ್ಲ.
ನಾವು ನೀವು ಒಂದು ನಾವು ನೀವು ಅನ್ಕೊಂಡಂಗಲ್ಲ ಅಲ್ಲ. When it the time is right, when they deem it fit, they will call both the leaders.
Sir, ಒಂದೂವರೆ ಸಾವಿರ ಕೊಟ್ಟರೆ ಆಧಾರ್ ಕಾರ್ಡ್ ದೊರೀತಾ ಇದೆ ಬಾಂಗ್ಲಾದೇಶದವ್ರಿಗೆ.
ಯಾವುದು
ಒಂದೂವರೆ ಸಾವಿರ ಕೊಟ್ಟರೆ ಆಧಾರ್ ಕಾರ್ಡ್ ದೊರೀತಾ ಇದೆ.
ಬಾಂಗ್ಲಾದೇಶ ಅವ್ರು ಇಲ್ಲಿ ಹೆಂಗ್ ಬರ್ತಾ ಇದ್ದಾರೆ ಫಸ್ಟ್ ಅದೇಳಿ.
ಅಲ್ಲ, ಸರ್ಕಾರದವ್ರು ನೀವು ಹೇಳ್ಬೇಕಲ್ಲ ಸರ್.
ಅದೇ ಈಗ ಗಡಿ ಕಾಯೋದು ಪರಮೇಶ್ವರ್ ಸಾಹೇಬ್ರ ಕೆಲಸ ಏನ್ರಿ? ಅಮಿತ್ ಶಾ ಅವ್ರು ಏನ್ ಕಡಲೆಕಾಯಿ ತಿಂತಾ ಇದ್ದಾರೆ? ಹೆಂಗ್ ಬರ್ತಾರೆ ಬಾಂಗ್ಲಾದೇಶ ಅವ್ರದ್ದು ಎಲ್ಲ ಬಿ ಜೆ ಪಿ ರೂಲ್ಡ್ ಸ್ಟೇಟ್ಸ್ನ ದಾಟ್ಬಿಟ್ಟು ಕರ್ನಾಟಕಕ್ಕೆ? ಆಮೇಲೆ ನಿಮ್ಗೆ ನೆನಪಿದ್ರೆ ಮಹದೇವಪುರದಲ್ಲಿ ಯಾವುದೋ ಒಂದು ಜನಜಾಗೃತಿ ಅಭಿಯಾನ ಅಂದ್ಬಿಟ್ಟು ಬಿ ಜೆ ಪಿ ಶಾಸಕರು ಮಾಡಿದ್ರು ಅವಾಗ, ಮಾಜಿ ಶಾಸಕರು. ಬಿ ಜೆ ಪಿ ಬಾಂಗ್ಲಾದೇಶವರು ಆಧಾರ್ ಕಾರ್ಡ್ ಪಡೆದ್ಬಿಟ್ಟು ಮಹದೇವಪುರದಲ್ಲಿ ವೋಟಿಂಗ್ ಬಿ ಜೆ ಪಿ ಪರವಾಗಿ ಮಾಡಿದಾರೆ ಅಂದ್ಬಿಟ್ಟು ನ್ಯಾಷನಲ್ ಟಿ ವಿನಲ್ಲಿ ಬಂದಿದೆ ಬಂದಿದೆ ಅಲ್ಲ. ಇದು ಪ್ರಶ್ನೆ ನೀವು ಬಿ ಜೆ ಪಿ ಶಾಸಕರಿಗೆ, ಬಿ ಜೆ ಪಿ ಅವ್ರಿಗೆ ಕೇಳಬೇಕು, ನಮಗಲ್ಲ. Thank you.